ಗಳಿಗೆ ನಾವು ಮನೆ ಮಾಡಿಕೊಟ್ಟಿದ್ದೀವಿ. ಪ್ರೇರಣೆ ಖಂಡಿತವಾಗಿ ಪೇಜಾವರ ಸ್ವಾಮಿಯವರಿಂದ, ಸ್ವಪ್ರೇರಣೆ ಕೂಡ ಇದೆ. ಈ ಕುಟುಂಬ ನನಗೆ ಸುಮಾರು 50 ವರ್ಷಕ್ಕಿಂತ ಹೆಚ್ಚಿನ ಹಿಂದಿನಿಂದ ಪರಿಚಯ. ಅಂದರೆ ಆವಾಗ ನಾವು ಬೇಸಾಯ ಮಾಡುವಾಗ ನಮಗೆ ಬೇಸಾಯಕ್ಕೆ ಇವರು ಕೆಲಸಕ್ಕೆ ಬರ್ತಾಯಿದ್ರು. ಇದು ಮನೆ ನಾನು ನೋಡ್ಲಿಕ್ಕೆ ಬಂದವಾಗ ಅವಸ್ಥೆ ಭಾಳ ಕೆಟ್ಟದ್ದಿತ್ತು. ಅದನ್ನು ನೋಡಿ ನಮ್ಮ ಮನ ಕರಗಿ ನಾವು ಮಾಡಿಸಿದಂಥದ್ದು. ಇದರಿಂದ ಒಂದು ಹೊಸ ಪ್ರೇರಣೆ ಬಂದಿದೆ, ಇಂಥದ್ದು ಇನ್ನೊಂದಿಷ್ಟು ಮನೆ ಮಾಡಬೇಕು ಅಂತ. ಅಂದರೆ ನಾನು ಈ ಚಾರಿಟೇಬಲ್ ವರ್ಕ್ ಸ್ಟಾರ್ಟ್ ಮಾಡಿ ಸುಮಾರು 17 ವರ್ಷ ಆಯಿತು. ಎಲ್ಲಿ ಪ್ರಚಾರದಲ್ಲಿಲ್ಲ, ಮುಖ್ಯವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡ್ತಾಯಿದ್ವಿ. ಮನೆ ಕಟ್ಟಿಸಿ ಕೊಟ್ಟಿದ್ದೀವಿ ಮೊದಲು ಯಕ್ಷಗಾನದ ಮಕ್ಕಳಿಗೆ ಮುರಳಿಯವರ ಹತ್ರ. ಇದು ಮೊದಲನೇ ಬಾರಿಗೆ ನಾವು ಸ್ವತಂತ್ರವಾಗಿ 14 ಮನೆಯನ್ನು ಕಟ್ಟಿಸಿಕೊಟ್ಟಿರುವಂಥದ್ದು. ಇನ್ನು ಮುಂದೆ 86 ಮನೆಗಳು ಕಟ್ಟಿಸುವಂಥ ಒಂದು ಯೋಜನೆ ಇದೆ, ಯೋಚನೆ ಇದೆ, ಅದನ್ನು ಮಾಡಿಸ್ತೀವಿ. ಹಾಂ, ಉಡುಪಿ ಜಿಲ್ಲೆಯಲ್ಲಿ ಎಲ್ಲಾದರೂ ಯಾರಿಗೆ ಅರ್ಹತೆ ಇದೆ, ಯಾರಿಗೆ ಅವಶ್ಯಕತೆ ಇದೆ ಅವರನ್ನು ನಾವು ನೋಡಿ, ನಾನು ಸ್ವಂತ ನೋಡ್ತೇನೆ. ಬೇರೆಯವ್ರು ರೆಕಮೆಂಡ್ ಮಾಡಿದವಾಗ ನಾವು ಮಾಡೋದಿಲ್ಲ. ನಾನು ಹೋಗಿ ನೋಡಿ ಅವರ ಅವಶ್ಯಕತೆ, ಅವರ ಅರ್ಹತೆಯನ್ನು ನೋಡಿಕೊಂಡು ನಾವು ಮಾಡಿಕೊಡ್ತೀವಿ. ಜಿಲ್ಲೆಯಲ್ಲಿ ಎಲ್ಲಾದರೂ. ಈಗ ಮುಂದೆ ಅಮಾಸ್ ಬೈಲಿಂದು ಕಿರಣ್ ಕೊಡ್ಗಿ ಅವರು ಕೇಳಿದ್ದಾರೆ, ಒಂದು 14 ಮನೆ ಇದೆ ಅಂತ. ಗುರಿಗಂಟಿಯವರು ಶಂಗನಾಣದಲ್ಲಿ ಒಂದು ಕಾಲೋನಿ ಇದೆ, ಅದನ್ನು ನೋಡಿ ಅಂತ ಹೇಳಿದ್ದಾರೆ. ಆ ಲೆಕ್ಕದಲ್ಲಿ ಇದೆರಡು ಮುಗಿ ಹೊತ್ತಿಗೆ ಬೇರೆ ಯಾರಾದ್ರು ಬರ್ತಾರೆ, ಅವರಿಗೆ ಮಾಡಿಕೊಡುವಂಥ ಯೋಜನೆ.
ಸರ್, ಈಗ ನಿಮಗೆ ಕೊರಗರ
ಹೌದು ಅಂತ ಅಂದರೆ ಅವರು ಎಲ್ರಿಗಿಂತ ದಲಿತರಲ್ಲಿ ದಲಿತರು, ಅವರಿಗೆ ಭಾಳ ಅನ್ಯಾಯ ಆಗಿದೆ ಆ್ಯಕ್ಚುಲಿ. ಅವರು ಮುಗ್ಧರು ನಾನು ನೋಡಿದ ಪ್ರಕಾರ. ಈಗ ಅವರು ಇನ್ನೂ ಕೂಡ ಸಮಾಜದೊಂದಿಗೆ ಬೆರೀಲಿಲ್ಲ. ಇದರಿಂದ ಅವರಿಗೆ ಅವರ ಜೀವನ ಪರಿಸ್ಥಿತಿ ಇಂಪ್ರೂವ್ ಆದರೆ ಖಂಡಿತವಾಗಿ ಅವರು ಒಂದು ಮರ್ಯಾದೆಯಿಂದ, ಒಂದು ರೆಸ್ಪೆಕ್ಟಿಂದ ಬದುಕ್ಬೋದು. ಹಾಗಾಗಿ ಅವ್ರ ಬಗ್ಗೆ ನನಗೆ ಸಂಪೂರ್ಣ ಗೊತ್ತದ್ರಿಂದ ಅವ್ರ ಬಗ್ಗೆ ನಾನು ಮಾಡಿದಂಥದ್ದು. ಯಾಕಂದರೆ ನಮ್ಮ ಕಾಲದಲ್ಲಿ ಅವರ ಪರಿಸ್ಥಿತಿ ಇದಕ್ಕಿಂತ ದಯನೀಯ ಇತ್ತು. ಅಂದರೆ ಜನರು ಅವರಿಗೆ ತಿಪ್ಪೆಯಲ್ಲಿ ತಿನ್ನಲಿಕ್ಕೆ ಫೋರ್ಸ್ ಮಾಡ್ತಾಯಿದ್ರು, ಸತ್ತ ಪ್ರಾಣಿಗಳನ್ನು ಅವರು ತಿಂತಾಯಿದ್ರು. ಅಂಥ ಒಂದು ಸಮಾಜ ಸಾಧಾರಣ ಸುಧಾರಣೆಯಾಗಿದೆ, ಇನ್ನೂ ಕೂಡ ಸುಧಾರಣೆ ಆಗಲಿ ಅನ್ನುವ ಕಾರಣದಿಂದ ಅವರನ್ನೇ ನಾವು ಸೆಲೆಕ್ಟ್ ಮಾಡಿದ್ದು. ಇವರಿಗಿಂತ ಬೆಟರ್ ಇನ್ಯಾರೂ ಸಿಗಲಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ.
ಇದು ಕುಂದಾಪುರ ತಾಲೂಕು ಹಾರ್ದಳ್ಳಿ ಮಂಡಳಿ ಗ್ರಾಮದ ಜನ್ನಾಡಿ ಪರಿಶಿಷ್ಟ ಪಂಗಡ ಕೊರಗರ ಕಾಲೋನಿ. ನಾನು ಇಲ್ಲಿ 3 ಬಾರಿ ಗ್ರಾಮ ಪಂಚಾಯತ್ನ ಸದಸ್ಯನಾಗಿ ಆಯ್ಕೆಯಾಗಿದ್ದೆ. 85ನೇ ಇಸ್ವಿಯಲ್ಲಿ ನನ್ನ ತಂದೆಯವರು ಈ ಕೊರಗರಿಗೆ ಒಂದು ಸುಸಜ್ಜಿತವಾದ ಮನೆಯನ್ನು ಕಟ್ಟಿಕೊಟ್ಟಿದ್ದರು. ತದನಂತರದಲ್ಲಿ ಈ ಮನೆ ರಿಪೇರಿ ಕಡುಮಾಡು ದುರಸ್ತಿಗಳನ್ನು ಗ್ರಾಮ ಪಂಚಾಯತ್ ಮೂಲಕ ನಾವು ಮಾಡಿಸ್ಕೊಂಡು ಬಂದಿದ್ದೇವೆ. ಸುಮಾರು 8 ವರ್ಷಗಳ ಹಿಂದೆ ಇವರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ 14 ಮನೆಗಳನ್ನು ಮಂಜೂರಾತಿ ಮಾಡಿಸಿಕೊಟ್ಟಿದ್ದೇವೆ, ಸುಮಾರು 3.5 ಲಕ್ಷ ವೆಚ್ಚದಲ್ಲಿ. ಆದರೆ ಆ ಮನೆಯನ್ನು ಇವರಿಗೆ ಮಾಡಿಕೊಳ್ಳಿಕ್ಕಾಗಲಿಲ್ಲ. ಸುಮಾರು 40 ವರ್ಷದ ಹಿಂದಿನ ಮನೆ ಹರಕಲಾಗಿತ್ತು. ಯಾವುದೇ ಕಾರಣಕ್ಕೂ ಅವರಿಂದ ಒಂದು ಮನೆಯನ್ನು ಕೂಡ ಕಟ್ಕೊಳ್ಳಿಕ್ಕೆ ಆಗಲಿಲ್ಲ. ಈ ಪರಿಸ್ಥಿತಿಯನ್ನು ಗಮನಿಸಿದ ನಾನು ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಕುದುರೆಮನೆ ಹಾಲಾಡಿ ಶ್ರೀನಿವಾಸ್ ಶೆಟ್ಟರವರಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಅವರು ನಾನು ಒಂದಿನ ಇಲ್ಲಿಗೆ ಬರ್ತೇನೆ, ಭೇಟಿ ಮಾಡಿ ಪರಿಸ್ಥಿತಿ ನೋಡಿ ಮುಂದಿನ ಕಾರ್ಯಕ್ರಮವನ್ನು ಜೋಡಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ಅದೇ ರೀತಿಯಲ್ಲಿ ಮುಂದಿನ ಒಂದು ವಾರದಲ್ಲಿ ಅವರು ಬೆಳಿಗ್ಗೆ 7:30ಗೆ ಬಂದಿದ್ರು. ಬಹುಶಃ ಈ ಕೊರಗರ ಮುಗ್ಧತೆ, ಇವರ ಕಷ್ಟ, ಅದನ್ನೆಲ್ಲ ಅರಿವು ಮಾಡಿಕೊಂಡಂಥ ಎಚ್ ಎಸ್ ಶೆಟ್ಟಿ ಅವರು ಈ ಎಲ್ಲ ಮನೆಗಳನ್ನು ತಾನು ತನ್ನದೇ ವೆಚ್ಚದಲ್ಲಿ ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಇಲ್ಲಿನ ಏನು ಕೊರಗರಿದ್ದಾರೆ, ಸುಮಾರು 16-17 ಕುಟುಂಬ ಇದೆ. ಇವರು ಬಹಳ ಮುಗ್ಧರು, ಬಹಳ ಅಮಾಯಕರು ಮತ್ತು ಸಜ್ಜನರು ಕೂಡ ಹೌದು. ಬಹುಶಃ ದುಡಿದು ಯಾವುದೇ ಒಂದು ದುರಾಭ್ಯಾಸಗಳಿಲ್ಲದೆ ತನ್ನದೇ ಆಗಿರ್ತಕ್ಕಂಥ ಜೀವನ ಶೈಲಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಕೊರಗ ಕುಟುಂಬದವರು ಇವರು. ಬಹುಶಃ ಎಚ್ ಎಸ್ ಶೆಟ್ಟಿ ಅವರು ಅನೇಕ ದಾನ ಧರ್ಮಗಳನ್ನು ಮಾಡಿದ್ರು ಶೈಕ್ಷಣಿಕ ಕ್ಷೇತ್ರಕ್ಕೆ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ. ಆದರೆ ಮೊದಲ ಬಾರಿಗೆ ಅವರು ಈ ರೀತಿಯ ಒಂದು ದಾನವಾಗಿ ಮನೆಗಳನ್ನು ಕಟ್ಟಿಸಿಕೊಟ್ಟಿರ್ತಕ್ಕಂಥದ್ದು ಇದೇ ಪ್ರಥಮ ಬಾರಿ. ಒಂದು ಒಳ್ಳೆಯ ಕೆಲಸ ಇದು. ಬಹುಶಃ ಅವರು ಮಾಡಿರ್ತಕ್ಕಂಥ ಎಲ್ಲ ದಾನಗಳಿಗಿಂತ ದೊಡ್ಡ ಮತ್ತು ಶ್ರೇಷ್ಠವಾದ ದಾನ ಇದು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಒಂದು ಸನ್ಮಾರ್ಗದಿಂದ ಬದುಕಲಿಕ್ಕೆ ಒಂದು ಗ್ರಾಮವನ್ನು ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಇಲ್ಲಿನ ಸ್ಥಳೀಯರು ಮತ್ತು ಎಲ್ಲರೂ ಕೂಡ ಶ್ರೀನಿವಾಸ್ ಶೆಟ್ಟರ್ ಮತ್ತು ಅವರ ಕುಟುಂಬಕ್ಕೆ ಕೊರಗರ ಪರವಾಗಿ ಅತ್ಯಂತ ಅಭಾರಿಯಾಗಿದ್ದೇವೆ. ಮುಂದೆಯೂ ಕೂಡ ಈ ಮನೆಯನ್ನು ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಸ್ಥಳೀಯನಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಮನೆಗೆ ವಿದ್ಯುತ್ತನ್ನ ಕೊಡುವಂತಹ ಕೆಲಸವನ್ನ ನಾವು ಗ್ರಾಮ ಪಂಚಾಯತಿಯಿಂದ ಮಾಡಿದ್ದೇವೆ. ಹಾಗೆ ಪ್ರತಿ ಮನೆಗೆ ಸುಸಜ್ಜಿತ ಕುಡಿಯುವ ನೀರಿಗೆ ಬೇಕಾಗಿರ್ತಕ್ಕಂಥ ಪೈಪ್ಲೈನ್, ಟ್ಯಾಂಕಿ ಎಲ್ಲ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಆದರೆ ಅದಕ್ಕೆ ಜೋಡಣೆ ಮಾಡ್ತಕ್ಕಂಥ ಕೆಲಸ ಸುಮಾರು 2 ಕಾಲೋನಿಗಳು ಸೇರಿ ಒಂದು 5 ಲಕ್ಷ ರೂಪಾಯಿ ಬೇಕಾಗ್ತದೆ. ಅದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹತ್ರ ನಾನು ಮಾತಾಡಿದ್ದೇನೆ, ಅದನ್ನು ಮಾಡಿಸಿಕೊಡ್ತೇವೆ ಅಂತಕ್ಕಂಥ ಭರವಸೆ ನಮಗಿದೆ.
ಆಯಿತು ಬಂದು ಈ ಜಾಗಕ್ಕೆ 50 ವರ್ಷದಲ್ಲಿ ನಮ್ಮ ಮನೆ ಒಂದು 5 ಸೆಣಸು ಗೌರ್ಮೆಂಟ್ ಮನೆ ಮಾಡಿಕೊಟ್ಟಿತ್ತು ಹಂಚಿದ್ದು, ಅದು ಆಗಲಿಲ್ಲ. ಅದು ಕೋಲು ಅರ್ಲೆ ತಿಂದು ಎಲ್ಲ ಹಾಳಾಗಿದೆ. ಅದು ಕಡೆಗೆ ನಾನು ತಗಡು ತಂದು ಹಾಕಿ ಕಾಲ ಕಳೀತಿದ್ದೆ. ಅದಕ್ಕೆ ಇವರು ನಮ್ಮ ಊರಿನಲ್ಲಿ ಹರಿಪ್ರಸಾದ್ ಶೆಟ್ರು ಅಂತ ಇದ್ದಾರೆ. ಅವರು ಇವರು ಮನೆ ಕಟ್ತಾರಂತ ಗೊತ್ತಾಗಿ ಅಲ್ಲಿ ಹೋಗಿ ಅವ್ರ ಹತ್ರ ಕೇಳಿದರು, ನಮ್ಮಲ್ಲಿ ಇಷ್ಟು ಇಷ್ಟು ಫ್ಯಾಮಿಲಿ ಇದೆ, ಅವರಿಗೆ ಮನೆ ಇಲ್ಲ ಅಂತ. ಗೌರ್ಮೆಂಟ್ ಇದಕ್ಕೆ ಏನು ನಮಗೆ ಏನು ಮತ್ತೆ ನೀಡಲಿಲ್ಲ, ಮನೆ ಆಗಲಿ ಏನೂ ನೀಡಲಿಲ್ಲ. ಅದಕ್ಕೆ ನಾನು ಈ ಅವರು ಹೋಗಿ ಹೇಳಿ ಹರಿಸಿಟ್ರು ಹೇಳಿದ ನಂತರ ಇವರು ಇಲ್ಲಿ ಬಂದು ನೋಡಿ, ಅವರು ಫ್ಯಾಮಿಲಿಯವರು ಬಂದು ನೋಡಿ ಇಲ್ಲೂ ಮನೆ ಮಾಡಿಕೊಟ್ಟಿದ್ದಾರೆ. ಈಗ ಲ್ಯಾಬಿನ ಮನೆ, ಆ ಫ್ಯಾನು ಮತ್ತು ಕರೆಂಟು ಎಲ್ಲ ಒಳ್ಳೆಯದುಂಟು. ಅದರಲ್ಲಿ ವಾಸ್ತವವಾಗಿ ಇದ್ದೇನೆ. ಅವರು ಬಂದು ವಾಸ್ತವ ನಮ್ಮನ್ನು ವಾಸ್ತವವಾಗಿ ಕೂರಿಸಿದರು. ಈಗ ಮತ್ತೇನು ಹೇಳಬೇಕು?
ಒಟ್ಟು ಇಲ್ಲಿ
14 ಮನೆ ಅವರು ಮಾಡಿದ್ದು, 14 ಫ್ಯಾಮಿಲಿಗೆ 14 ಮನೆ ಮಾಡಿದ್ದಾರೆ. ಮತ್ತು ಆದ್ದರಿಂದ ಅವರು ಒಳ್ಳೆಯ ಪುಣ್ಯ ಪಡೆದು ನಮಗೆ ಸೌಖ್ಯ ಕೊಟ್ಟಿದ್ದಾರೆ. ಅದು ಹೇಳಲಿಕ್ಕೆ ನನಗೆ ಆಗುವುದಿಲ್ಲ. ನಮ್ಮ ಹಿಂದಿನ ಬಡಸ್ತಿಗೆ ನೋಡಿ ಈ ಮನೆ ಮಾಡಿ ಕೊಟ್ಟಿದ್ದರಿಂದ ನಮಗೆ ಭಾಳ ಸಂತೋಷ. ಒಂದು ಲೆಕ್ಕದಲ್ಲಿ ಅವರು ಯಾವ ರೀತಿಯಲ್ಲಿ ಮಾಡಿಕೊಟ್ಟಿದ್ರು ಏನೋ ನನಗೆ ಗೊತ್ತಿಲ್ಲ. ಅವರು ನನ್ನಲ್ಲಿ ನಮ್ಮನ್ನೆಲ್ಲ ಹೀನ ಭಾಷೆಯಲ್ಲಿ ಕರೆಯುವುದಿಲ್ಲ, ಯಜಮಾನರಂತೆ ಕರೆಯುವುದು. ಮತ್ತು ಇಲ್ಲಿ ಏನಂದರೆ ಇಂತಿಷ್ಟು ಇವತ್ತು ತಾರೀಕಿಟ್ಟು 17ನೇ ತಾರೀಕಲ್ಲಿ ನಮ್ಮ ಇಲ್ಲೂ ವಾಸ್ತವಾಗಿದೆ. ಇವ್ರ ಮನೆ ನಮಗೆ ಒಕ್ಕಲು ಮಾಡಿ ಕೊಟ್ಟಿದ್ದಾರೆ. ಅಲ್ಲಿಂದ ನಾವು ಸ್ವಲ್ಪ ಮನೆ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಹಿಂದೆ ಅಂದರೆ ಸೌಖ್ಯದಲ್ಲಿ ಇದ್ದೇವೆ. ಅದೇ ರೀತಿ ಅವರು ಎಷ್ಟು ಪುಣ್ಯ ಮಾಡಿದ್ದಾರೋ ಏನಂತ ನನಗೆ ಗೊತ್ತಿಲ್ಲ. ಆ ಋಣವು ನಮಗೆ ತಂದು ಹಾಕಿದರು, ಸುಖದಲ್ಲಿ ಇರಲಿ ಅಂತ. ಈಗ ದೇವರ ದಯದಿಂದ ಅಡ್ಡಿಲ್ಲ, ಮನೆ ಅಡ್ಡಿಲ್ಲ, ಕುಡಿಲಿಕ್ಕೆ ನೀರು ಬೋರು ನೀರು ಅಷ್ಟೊಂದು ಚಂದವಿಲ್ಲ, ಕುಡುವ ನೀರು ಸ್ನಾನಕ್ಕೆಲ್ಲ ಅಡ್ಡಿಲ್ಲ.
ಇವತ್ತು ನನಗೆ ತುಂಬ ಸಂತೋಷ ಆಗಿದ್ದೇನೆಂದರೆ, 12ನೇ ಶತಮಾನದಲ್ಲಿ ಬಸವಣ್ಣವರ ಸಮಾಜ ಸುಧಾರಣೆ, ಬುದ್ಧ ಸಮಾಜ ಸುಧಾರಣೆ, ಮಹಾತ್ಮ ಗಾಂಧೀಜಿಯವರು ಹಮ್ಮಿಕೊಂಡಿದ್ದಂಥ ಸಮಾಜದ ಸಮಾನತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನದೇ ಅಂತ ನೋವು ಅಳಿಲು ಕಷ್ಟ ಸುಖಗಳಿಂದ ಈ ಸಮಾಜದಲ್ಲಿ ಹುಟ್ಟಿ ಈ ಸಮಾಜವನ್ನು ಮೇಲ್ತರಬೇಕಂತ ತನ್ನನ್ನೇ ತಾನು ತೊಡಗಿಸ್ಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾಪಕಗಳು ಬರ್ತವೆ.
ಈ ರೀತಿ ಪರಿಸ್ಥಿತಿಯಲ್ಲಿ ಇದ್ದೇವೆ.
ಆದರೆ ಇವೆಲ್ಲಕ್ಕಿಂತ ಮುಖ್ಯವಾಗಿ ಬಸವಣ್ಣವರು 12ನೇ ಶತಮಾನದಲ್ಲಿ ಏನಿವತ್ತು ಎಚ್ ಎಸ್ ಶೆಟ್ಟರ್ ಕಾರ್ಯಕ್ರಮವನ್ನು ಹಾಕಿದ್ದಾರೆ, ಇದಕ್ಕೆ ಆ ದಿನವೇ ಅವರು ಅಡಿಗಲ್ಲು ಹಾಕಿದರು. ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಅವರನ್ನು ಸಂಸ್ಕೃತ ನಾಯಕರು ಅಂತೇಳಿ ಕೂಡ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿ DK Shivakumar ನಾವೆಲ್ಲನೂ ಒಂದು ತೀರ್ಮಾನವನ್ನು ಮಾಡಿ, ಯಾಕಂದರೆ ಸಮಾಜದ ಸುಧಾರಣೆಯಲ್ಲಿ ಬಹುತೇಕ ನಾವು ಕಂಡಂಥ ಈ ರಾಜ್ಯ ರಾಷ್ಟ್ರದಲ್ಲಿ ಅವರ ಹೆಸರನ್ನು ಎಷ್ಟು ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಆದರೆ ಅವರು ಎಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋ ಅಷ್ಟು ಎತ್ತರಕ್ಕೆ ಬೆಳಕು ಚೆಲ್ಲುವ ಕೆಲಸವನ್ನು ಸರ್ಕಾರಗಳಾಗಲಿ ಮಠಗಳಾಗಲಿ ಅವರ ವಿಷನ್ ಏನಿತ್ತು ಅದನ್ನು ಪೂರ್ತಿ ಮಾಡಿದ್ರೆ ನಾವೆಲ್ಲ ವಿಫಲವಾಗಿದ್ವಿ. ಒಂದು ವೇಳೆ ಆ ಕೆಲಸವನ್ನು 12ನೇ ಶತಮಾನ, 13, 14ನೇ ಶತಮಾನದಲ್ಲಿ ಮಾಡಿದ್ದಾದರೆ ಈ ಅಸಮಾನತೆ ಇರ್ತಿರಲಿಲ್ಲ, ಜಾತಿ ಧರ್ಮಗಳ ಮಧ್ಯೆ ಅಂತರವಿರ್ತಿರಲಿಲ್ಲ, ಸಮಾಜದ ಬಹಳ ಸುಧಾರಣೆ ಆಗ್ತಿತ್ತು. ಜಗತ್ತಿನ ಬಲಿಷ್ಠವಾದ ರಾಷ್ಟ್ರಗಳ ಜೊತೆಗೆ ಭಾರತ ಮುಂಚೂಣಿಯಲ್ಲಿರ್ತಿತ್ತು. ಇನ್ನೂ ಕೂಡ ಈ ದೇಶದಲ್ಲಿ ಈ ವರ್ಣ ಸಂಕರಣ ಇನ್ನೂ ಉಳಿದಿದೆ. ಇದನ್ನು ಬದಲಾವಣೆ ಮಾಡಬೇಕು. ಪೇಜಾವರ ಸ್ವಾಮಿಗಳು ನಾನು ಜ್ಞಾಪಕ ಮಾಡ್ಕೊತೀನಿ, ಚನ್ನಪಟ್ಟಣದಲ್ಲಿ ಸುಮಾರು 15-18 ವರ್ಷಗಳ ಹಿಂದೆ ಒಂದು ಪರಿಶಿಷ್ಟ ವರ್ಗ ಬುಡಕಟ್ಟಿನ ಕಾಲೋನಿಯಲ್ಲಿ ಬಂದು ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಚಿತ್ರದುರ್ಗ ಮಠಾಧಿಪತಿಗಳು, ಒಟ್ಟಿಗೆ ಸ್ವಾಮೀಜಿಯವರು ಬಂದು ಆ ಸಮುದಾಯಕ್ಕೆ ಕಣ್ತೆರೆಸಿ ಬೆಳಕನ್ನು ಕೊಟ್ಟು ಅವರು ಮೇಲೆ ಬರಬೇಕು ಅಂತ ಹೇಳಿದ್ದನ್ನು ನಾನೀಗ ಜ್ಞಾಪಕ ಕೂಡ ಮಾಡಿಕೊಳ್ತೀನಿ. ಮಠಗಳು ಮುಂದೆ ಬರಬೇಕು. ವರ್ಣ ಸಂಕರಣ ಕಡಿಮೆ ಆಗಬೇಕಾದ್ರೆ ಮಠಗಳು ಮಾದರಿ ಆಗಬೇಕು. ಯಾವ ರೀತಿ ಉಡುಪಿ ಪೇಜಾವರ ಸ್ವಾಮಿಗಳು ಈ ಸಮಾಜದ ತುಳಿತಕ್ಕೆ ಶೋಷಣೆಗೆ ಸಿಕ್ಕಿರುವಂಥ ಸಮಾಜಗಳನ್ನು ಮೇಲೆ ಬಂದಾಗ ಈ ದೇಶ ಒಳ್ಳೆಯದಾಗ್ತದೆ, ದೇಶದಲ್ಲಿ ಈ ಜಾತಿ ಕಲಹ ಹೋಗಬೇಕು ಅಂತ ಒಂದು ಯೋಚನೆಯನ್ನು ಮಾಡಿದರು. ಆ ರೀತಿ ಎಲ್ಲ ಮಠಗಳು ಕೂಡ ಮುಂದೆ ಬರಬೇಕು. ಎಲ್ಲಿವರೆಗೂ ಈ ರಾಷ್ಟ್ರದಲ್ಲಿ ಅಸಮಾನತೆ, ಈ ಸಮಾಜ ಈ ಮೇಲು ಬೀಳು ಇವೆಲ್ಲ ಹೋಗ್ತದೋ ಅಲ್ಲಿವರೆಗೂ ಇದು ರಾಮರಾಜ್ಯ ಅನ್ನಿಸ್ಕೊಳ್ಳಲ್ಲ. ಗಾಂಧೀಜಿಯವರ ಕನಸು ನನಸಾಗಬೇಕಾದ್ರೆ, ಬುದ್ಧ ಬಸವಣ್ಣವರ ಕನಸು ನನಸಾಗಬೇಕಾದ್ರೆ, ಹಲವಾರು ಮಠಾಧಿಪತಿಗಳು ಇದನ್ನು ಚಿಂತನೆಯನ್ನು ಮಾಡಿದರೆ ಅವರ ಕನಸು ನನಸಾಗಬೇಕಾದ್ರೆ ಎಚ್ ಎಸ್ ಶೆಟ್ಟರು ಮಾಡಿರುವಂಥ ಕೆಲಸವನ್ನು ಎಲ್ಲ ಅನುಕೂಲಸ್ಥರು ಮಾಡಿದರೆ ಅದು ಸಾರ್ಥಕ ಆಗ್ತದೆ ಅನ್ನೋ ಮಾತನ್ನು ಹೇಳಿ.
ಇವತ್ತು ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಟ್ರಸ್ಟ್ನವರು ನಮ್ಮ ಕೊರಗ ಸಮುದಾಯಕ್ಕೆ ಸುಮಾರು 15 ಕೋಟಿ ಸಾರಿ 15 ಲಕ್ಷ ವೆಚ್ಚದಲ್ಲಿ 14 ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇದೊಂದು ಒಂದು ಅವಿಸ್ಮರಣೀಯವಾದ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಯಾಕಂತ ಹೇಳಿದರೆ ನಮ್ಮ ಸಮುದಾಯದಲ್ಲಿ ಇನ್ನೂ ಕೂಡ ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗದಿದ್ದಂಥ ಎಷ್ಟೋ ಜನರಿಗೆ ಇವತ್ತು ಒಂದು ಸೂರಿನ ಒಂದು ಆಸರೆ ಸಿಕ್ಕಿದೆ ಅಂತೇಳಿ ಹೇಳ್ಬೋದು. ಮತ್ತು ಇವತ್ತು ಭೂಮಿ ಇಲ್ದಿದ್ದಂಥ ಜನರಿಗೂ ಕೂಡ ಅದು ಭೂಮಿ ಇಲ್ದಿದ್ದ ಕಾರಣಕ್ಕೋಸ್ಕರನೇ ಮನೆ ಕಟ್ಕೊಳ್ಳಿಕ್ಕೆ ಆಗದಿದ್ದಂಥ ಪರಿಸ್ಥಿತಿ ಕೂಡ ಇದೆ. ಇವತ್ತು ಇವಾಗ ಏನು ಮನೆ ಕಟ್ಟಿಕೊಟ್ಟಿದ್ದಾರೆ, ನಿಜವಾಗ್ಲೂ ಅವರದ್ದು ಹಕ್ಕುಪತ್ರದಲ್ಲೆಲ್ಲ ಸಮಸ್ಯೆಗಳಿದ್ದಾವೆ. ಆದರೆ ಇವರದ್ದು ನಮ್ಮ ಅದು ಸರ್ಕಾರದ ವತಿಯಿಂದ ನಿರ್ಮಿಸಿಕೊಡುವಂಥ ಮನೆ ಆಗಿದ್ದರೆ ಖಂಡಿತವಾಗಿ ಇದು ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಎಚ್ ಎಸ್ ಶೆಟ್ಟಿಯವರು ಅವರ ಚಾರಿಟೇಬಲ್ ಟ್ರಸ್ಟ್ನಿಂದ ಇವತ್ತು ಏನು ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಅದು ನಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿದೆ. ಹಾಗಾಗಿ ಇನ್ನಷ್ಟು ಅವರ ಕೊಡುಗೆಗಳು ನಮ್ಮ ಸಮುದಾಯಕ್ಕೆ ಸಿಗಬೇಕು, ನಮ್ಮ ಸಮುದಾಯ ಇನ್ನಷ್ಟು ಕೂಡ ಅಭಿವೃದ್ಧಿ ಸಾಧಿಸುವಲ್ಲಿ ಅವರ ಕಾಣಿಕೆ ಕೂಡ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಮತ್ತು ನಮ್ಮ ಇಡೀ ಸಮುದಾಯ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ ನಾವು.